ನಮಸ್ತೆ ಸ್ನೇಹಿತರೆ, welcome back to my YouTube channel. ಇಂದಿನ ವಿಡಿಯೋದಲ್ಲಿ S B I life insurance ಕಂಪನಿಯ ಒಂದು Insurance ಪ್ಲಾನ್, ಅದು savings ಪ್ಲಾನ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡುವುದಾಗಿದೆ. ಪೂರ್ತಿ ವಿಡಿಯೋ ನೋಡುವುದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಮರೀದೇ ಕ್ಲಿಕ್ ಮಾಡಿ. ನೋಡ್ತಾ ಇದ್ದೀರಿ ಅಲ್ಲ, ಇದೇ S B I smart platina plus ಅನ್ನುವ ಒಂದು savings ಪ್ಲಾನ್ ಇದಾಗಿದೆ. ಈ ಪ್ಲಾನಿನ ಸಂಪೂರ್ಣ ಮಾಹಿತಿಯನ್ನು ಒಂದು ಎಕ್ಸಾಂಪಲ್ ಮೂಲಕ ಈ ವಿಡಿಯೋದಲ್ಲಿ ಪೂರ್ತಿ ನೋಡೋಣ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಅವಾಗ ಈ ಪ್ಲಾನ್ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಈ ಪ್ಲಾನ್ ಬಗ್ಗೆ ನೋಡೋದಾದ್ರೆ ಇದು ಲಾಂಗ್ ಟರ್ಮ್ savings ಪ್ಲಾನ್ ಆಗಿದೆ. ಪರ್ಸನಲ್ ಲೈಫ್ ಇನ್ಶೂರೆನ್ಸ್ ನ ಕವರ್ ಮಾಡುತ್ತೆ. ಈ ಪ್ಲಾನ್ ಅಲ್ಲಿ ನಮಗೆ ರೆಗ್ಯುಲರ್ ಇನ್ಕಮ್ ಮತ್ತೆ ಗ್ಯಾರಂಟಿಡ್ ಇನ್ಕಮ್ ಎರಡೂ ಸಿಗುತ್ತೆ. ಆಮೇಲೆ ನಮ್ಮ ಫ್ಯಾಮಿಲಿಗೆ ಫುಲ್ ಲೈಫ್ Insurance ಕವರ್ ಆಗುತ್ತೆ. ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಇಲ್ಲ ಚಿಲ್ಡ್ರನ್ಸ್ ಆಗಿರ್ಬೋದು, ಎಲ್ಲರಿಗೂ ಲೈಫ್ Insurance ಕವರ್ ಆಗುತ್ತೆ. ಹಾಗಾದ್ರೆ ನೋಡೋಣ ಬನ್ನಿ, ಈ ಪ್ಲಾನ್ ಯಾರಿಗೆ ಎಲಿಜಿಬಲ್ ಇರ್ತಾರೆ, ಅಂದ್ರೆ ಯಾವ ಏಜಿಗೆ ಮತ್ತು ಎಲ್ಲಿ ಮಾಡಿಸ್ಬೇಕು ಮತ್ತು ಎಷ್ಟು ಪ್ರೀಮಿಯಂ ಕಟ್ಟಬೇಕು ಅನ್ನೋದನ್ನ ನೋಡೋಣ. S B I life insurance company ಕೊಡ್ತಿರುವ ಈ savings plan platina plus plan ಅನ್ನ ತಗೋಬೇಕು ಅಂತ ಹೇಳಿದ್ರೆ ಅವರಿಗೆ ಮಿನಿಮಮ್ ಎಂಟ್ರಿ ಏಜ್ ಮೂವತ್ತು ವರ್ಷ ಇಂದ ಇದೆ ಮತ್ತು ಮ್ಯಾಕ್ಸಿಮಮ್ ಅರವತ್ತು ವರ್ಷದವರೆಗೂ ಈ ಪ್ಲಾನನ್ನು ತಗೋಬೋದಾಗಿದೆ. ಇದರ ಬೆನ್ ಈ ಪ್ಲಾನಲ್ಲಿರೋ ಬೆನಿಫಿಟ್ನ ನೋಡೋದಾದರೆ ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ ಮತ್ತು ಡೆತ್ ಬೆನಿಫಿಟ್ ಸಿಗುತ್ತೆ. ಅಂದರೆ ಇನ್ಶೂರ್ಡ್ ಪರ್ಸನಿಗೆ ಅನ್ಫಾರ್ಚುನೇಟ್ಲಿ ಏನಾದರೂ ಆ ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ನಾಮಿನಿಗೆ ಸಮ್ ಅಶೂರ್ ಮತ್ತು ಗ್ಯಾರಂಟಿಡ್ ಇನ್ಕಮ್ ಎರಡೂ ಕೂಡ ಹೋಗುತ್ತೆ. ಮತ್ತು ಟ್ಯಾಕ್ಸ್ ಬೆನಿಫಿಟ್ ಇರುತ್ತೆ, ಮತ್ತು ಫ್ರೀ ಲಾಕ್ ಪೀರಿಯಡು ಹದಿನೈದು ದಿನದವರೆಗೂ ಇರುತ್ತೆ, ಮತ್ತು ಲೋನ್ ಫೆಸಿಲಿಟಿ ಕೂಡ ಇರುತ್ತೆ. ಹಾಗಾದರೆ ಈ ಪ್ಲಾನಲ್ಲಿ ಮಿನಿಮಮ್ ಸಮ್ ಅಶೂರ್ ಬಂದ್ಬಿಟ್ಟು ಐದು ಲಕ್ಷದ ಐವತ್ತು ಸಾವಿರ ಇರುತ್ತೆ. ಮ್ಯಾಕ್ಸಿಮಮ್ ಸಮ್ ಅಶೂರ್ಗೆ ಯಾವುದೇ ರೀತಿಯ ಲಿಮಿಟ್ ಇರೋದಿಲ್ಲ. ಹಾಗೆ ಮೋಡ್ ಆಫ್ ಪೇಮೆಂಟ್ನ ನೋಡೋದಾದರೆ, ಅಂದರೆ ನಾವು ಇಯರ್ಲಿ ಬೇಕಾದರೂ ಪೇಮೆಂಟ್ನ ಮಾಡ್ಬೋದು, ಹಾಫ್ ಇಯರ್ಲಿ ಮಾಡ್ಬೋದು, ಇಲ್ಲ ಮಂತ್ಲಿ ಮಾಡ್ಬೋದು. ಇದು ನಮ್ಮ ಚಾಯ್ಸ್ ಆಗಿರುತ್ತೆ. ನಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನಾವು ಪೇಮೆಂಟ್ನ ಸೆಲೆಕ್ಟ್ ಮಾಡ್ಕೋಬೋದಾಗಿದೆ. ಆವಾಗಲೇ ಹೇಳ್ದಂಗೆ ಫ್ರೀ ಲಾಕ್ ಪೀರಿಯಡ್ ಅಂತ ಇರುತ್ತೆ ಅಲ್ಲ, ಫಿಫ್ಟೀನ್ ಡೇಸು ಅಂತ ಹೇಳಿದ್ರೆ, ಈಗ ನೀವು ಈ ಪ್ಲ್ಯಾನ್ನ ತೊಗೊಂಡಿದ್ದಾದಮೇಲೆ ನೀವು ಬೇಕಾದ್ರೆ ಹದಿನೈದು ದಿನದೊಳಗಡೆ ಈ ಪ್ಲ್ಯಾನನ್ನು ನೀವು ಕ್ಲೋಸ್ ಮಾಡ್ಕೋಬೋದಾಗಿದೆ. ಎಕ್ಸಾಂಪಲ್ ನೋಡೋದಾದರೆ, ಅರುಣ್ ಎಂಬ ಎಂಬ ವ್ಯಕ್ತಿ ಇಪ್ಪತ್ನಾಲ್ಕು ವರ್ಷ ಆಗಿದೆ. ಅವನು ಈ ಪಾಲಿಸಿನ ತೊಗೊಂಡಿದ್ದಾನೆ. ಈ ಪಾಲಿಸಿಯ ಟರ್ಮ್ ಬಂದ್ಬಿಟ್ಟು ಮೂವತ್ತಾರು ವರ್ಷ ಇದೆ. ಆಮೇಲೆ ಅವನು ಪ್ರೀಮಿಯಂ ಪೇ ಮಾಡೋ ಟರ್ಮ್ ಬಂದ್ಬಿಟ್ಟು ಹತ್ತು ವರ್ಷ ತೊಗೊಂಡಿದ್ದಾರೆ ಅವರು. ಆಮೇಲೆ ಪ್ರೀಮಿಯಂ ಫ್ರೀಕ್ವೆನ್ಸಿ ಅವರು ಇಯರ್ಲಿ ಕಟ್ತೀನಿ, ಇಯರ್ಲಿ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಇಯರ್ಲಿ ತೊಗೊಂಡಿದ್ದಾರೆ. ಮತ್ತು ಪ್ರೀಮಿಯಂ ಅಮೌಂಟ್ ಬಂದ್ಬಿಟ್ಟು ಒಂದು ಲಕ್ಷದವರೆಗೂ ತೊಗೊಂಡಿದ್ದಾರೆ. ಇದನ್ನು ಟೋಟಲಿ ಕ್ಯಾಲ್ಕುಲೇಟ್ ಮಾಡಿ ಈ ಪ್ಲಾನಲ್ಲಿ ಏನು ಬೆನಿಫಿಟ್ ಬರುತ್ತೆ ಅಂತ ನೋಡೋದಾದರೆ, ಅವ್ರ ಇಯರ್ಲಿ ಪೇಮೆಂಟ್ ಬಂದ್ಬಿಟ್ಟು ಒಂದು ಲಕ್ಷ ಇದೆ. ಅದನ್ನು ಅವರು ಹತ್ತು ವರ್ಷ ಕಟ್ಟಿದ್ರು ಅಂತ ಹೇಳಿದ್ರೆ ಅವರು ಟೋಟಲಿ ಹತ್ತು ಲಕ್ಷ ರೂಪಾಯಿ ಕಟ್ದಂಗೆ ಆಗುತ್ತೆ ಹತ್ತು ವರ್ಷಕ್ಕೆ. ಈ ಪ್ಲ್ಯಾನ್ ಬಂದ್ಬಿಟ್ಟು ಮೂವತ್ತಾರು ವರ್ಷ ಅಲ್ವಾ ಇರೋದು, ಅದರೊಳಗೆ ಹತ್ತು ವರ್ಷ ನಾವು ಪ್ರತಿ ವರ್ಷ ಒಂದು ಲಕ್ಷ ಹಾಗೆ ಕಟ್ಟಿದ್ದಾದಮೇಲೆ ಒಂದು ವರ್ಷ ವೇಟಿಂಗ್ ಪೀರಿಯಡ್ ಅಂತ ಇರುತ್ತೆ. ಈ ಪೀರಿಯಡ್ ಒಳಗೆ ನಾವು ಯಾವುದೇ ರೀತಿಯ ಅಮೌಂಟ್ನ ಪೇಮೆಂಟ್ ಮಾಡುವ ಅಗತ್ಯ ಇರೋದಿಲ್ಲ. ಹಾಗೆ ಎಸ್ ಬಿ ಐ ಕಡೆಯಿಂದನೂ ನಮಗೆ ಯಾವುದೇ ರೀತಿಯ ಪೇಮೆಂಟ್ ಬರೋದಿಲ್ಲ.
ಇದಾದಮೇಲೆ ಹನ್ನೆರಡನೇ ವರ್ಷದಿಂದ ಮೂವತ್ತಾರನೇ ವರ್ಷದವರೆಗೂ, ಅಂದರೆ ಇಪ್ಪತ್ತೈದು ವರ್ಷದವರೆಗೂ yearly S B I insurance company ಕಡೆಯಿಂದ ನಮಗೆ ತೊಂಬತ್ತೇಳು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇಪ್ಪತ್ತೈದು ವರ್ಷನೂ ಬರ್ತಾ ಹೋಗುತ್ತೆ. ಅಲ್ಲಿಗೆ ಟೋಟಲ್ ನೋಡೋದ ಇಪ್ಪತ್ನಾಲ್ಕು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅದ್ರ ಜೊತೆ ಹನ್ನೆರಡು ವರ್ಷ ಅಂದರೆ ಮೂವತ್ತಾರು ವರ್ಷ ಕಂಪ್ಲೀಟ್ ಆದಮೇಲೆ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು ಸಮ್ ಅಶ್ಯೂರ್ ಬಂದ್ಬಿಟ್ಟು ಹನ್ನೊಂದು ಲಕ್ಷ ಬರುತ್ತೆ. ಅಲ್ಲಿಗೆ ಟೋಟಲ್ ಅಮೌಂಟ್ ನಮಗೆ ಎಸ್ ಬಿ ಐ ಕಡೆಯಿಂದ ಬಂದಿದ್ದು ಏನಪ್ಪಾ ಅಂತ ಹೇಳಿದ್ರೆ ಇಯರ್ಲಿ ಗ್ಯಾರಂಟೆಡ್ ಇನ್ಕಮ್ ಎಷ್ಟು ಬಂದಿರುತ್ತೆ, ಇಪ್ಪತ್ನಾಲ್ಕು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತು, ಮತ್ತೆ ಮೆಚುರಿಟಿ ಅಮೌಂಟ್ ಹನ್ನೊಂದು ಲಕ್ಷ ರೂಪಾಯಿ. ಎರಡನ್ನೂ ಕ್ಲಾ ಕ್ಯಾಲ್ಕುಲೇಟ್ ಮಾಡಿದ್ರೆ ಮೂವತ್ತೈದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಟೋಟಲಿ ನಮಗೆ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು ಇಷ್ಟು ಬರುತ್ತೆ. ಅಂದರೆ ಮೂವತ್ತೈದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮೆಚುರಿಟಿ ಅಮೌಂಟು ಆಗಿರುತ್ತೆ. ಅದರೊಳಗೆ ನಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು ಅಂತ ಹೇಳಿದ್ರೆ ಹತ್ತು ಲಕ್ಷ ರೂಪಾಯಿ ಅಷ್ಟೇ ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋದು. ಸೊ Insurance ಕಂಪ್ನಿ ಕಡೆಯಿಂದ ನಮಗೆ ಏನು ಪ್ರಾಫಿಟ್ ಬಂತು ಅಂತ ಹೇಳಿದ್ರೆ ಇಪ್ಪತ್ತೈದು ಲಕ್ಷದ ನಲವತ್ತೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನಮಗೆ ಪ್ರಾಫಿಟ್ ಬಂದಂಗಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, S B I life insurance ಕಂಪ್ನಿಯ ಈ savings ಪ್ಲ್ಯಾನಿಂದ ನಮಗೆ ಎಷ್ಟು savings ಆಗುತ್ತೆ ಅನ್ನೋದನ್ನು. ಈ ಪ್ಲ್ಯಾನ್ ಯಾರಿಗಾದರೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಯಾರು ಇನ್ಶೂರೆನ್ಸ್ನಿಂದ ತಗೋಬೇಕು, ನನ್ನ ಫ್ಯಾಮಿಲಿಗೆ ಭದ್ರತೆ ಒದಗಿಸಬೇಕು ಅಂತ ಆಲೋಚನೆ ಮಾಡ್ತಿರ್ತಾರಲ್ಲ, ಆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.